ಜೋರ್ಲೆ ಓದ್ರಿ.
ಸಾಕಿನ್ ಜಾಬಾಪುರ್, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಮತ್ತು ಮೊಬೈಲ್ ನಂಬರ್ ನಂದು. ನಾನು ಬರೆದುಕೊಡುವ ಫಿರ್ಯಾದಿ ಏನೆಂದರೆ, ದಿನಾಂಕ 19/10/2025ರಂದು ಮಧ್ಯಾಹ್ನ 3 ಗಂಟೆಗೆ 30 ನಿಮಿಷ ಸುಮಾರಿಗೆ ಬೆಳಗಾವಿ ನಗರದ BK model school ಆವರಣದಲ್ಲಿ DCC bank ಚುನಾವಣೆಗೆ ಜರುಗಿದ ಸಂದರ್ಭದಲ್ಲಿ ರಮೇಶ್ ವಿಶ್ವನಾಥ್ ಕತ್ತಿ, ಸಾಕಿನ್ ಬೆಲ್ಲದ ಬಾಗೇವಾಡಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ, ಇವನು ವಾಲ್ಮೀಕಿ ಸಮುದಾಯ ಕುರಿತು ಬ್ಯಾಡರ ಸುಳಿ ಮಗನ ಮಕ್ಕಳು ಮತದಾರರಿಗೆ ಡೆಲಿಗೇಟ್ಸರ್ ಫೋನ್ ಮುಖಾಂತರ ಹೇಳುತ್ತಾ ಇದ್ದರು ಅನ್ನುತ್ತಾ ಅವಾಚ್ಯ ಶಬ್ದಗಳಿಂದ ಅವಮಾನಿಸುತ್ತಾ ಇರುತ್ತದೆ. ಇದರಿಂದ ಇಡೀ ಕರ್ನಾಟಕ ವಾಲ್ಮೀಕಿ ಸಮುದಾಯದ ಮನಸ್ಸಿಗೆ ತೀವ್ರ ಗಾಯ ಮಾಡಿ ನಮ್ಮ ಭಾವನೆಗೆ ಧಕ್ಕೆ ಉಂಟು ಮಾಡಿರುತ್ತಾನೆ. ಇದರಿಂದ ನಾವು ಸಮಾಜದಲ್ಲಿ ತಲೆ ಎತ್ತದಂತೆ ಆಗಿದೆ. ಇವನು ಒಬ್ಬ ಜಿಲ್ಲಾ ರಾಜಕೀಯ ವ್ಯಕ್ತಿ ಇದ್ದು, ನಮ್ಮ ಎಲ್ಲ ಸಮುದಾಯದ ಜನರು ಹಲವಾರು ವರ್ಷಗಳಿಂದ ನಮ್ಮ ಸಮುದಾಯವನ್ನು ಬಳಕೆಗೆ ಮಾಡಿಕೊಂಡು ಮೇಲೆ ಬಂದಿರುತ್ತಾರೆ. ಈಗ ಅವನಿಗೆ ಅವಶ್ಯಕತೆ ಇದ್ದಾಗ ನಮಗೆ ಜಾತಿ ನಿಂದನೆ ಮಾಡಿರುತ್ತಾನೆ. ಒಂದರ್ಥದಲ್ಲಿ ನಮ್ಮ ಇಡೀ ಕುಲಕ್ಕೆ ಮಾನಸಿಕ ಹಿಂಸೆ ಉಂಟಾಗಿದೆ. ಕೂಡಲೇ ಅದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಬರೆಕೊಟ್ಟ ಫಿರ್ಯಾದಿ.
ಅವನ ಜಾತಿ ಉಲ್ಲೇಖ ಮಾಡಿರಲ್ಲ ಇದ್ರಾಗ. ಅವನ ಜಾತಿ ಬರ್ಯಾಕ್ರಿ. ಏನ್ ಮಾಡೋರು ತಗೊಂಡ ಅಟ್ರಾಸಿಟಿ ಇಲ್ಲ ಆಗ್ತೈತೆ ಅದ.
ಅವನ ಜಾತಿ ಅಂತ ಎಲ್ಲ ಜಗತ್ತಿಗೆ ಗೊತ್ತ.
ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸತ್ತಿದ ರಮೇಶ್ ಕತ್ತಿಗೆ, ಮದ ಏರಿದ ರಮೇಶ್ ಕತ್ತಿಗೆ, ಮದ ಏರಿದ ರಮೇಶ್ ಕತ್ತಿಗೆ, ಸತ್ತು ಏರಿದ ರಮೇಶ್ ಕತ್ತಿಗೆ.
ಅವರು ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನ ಒಮ್ಮೆ ತೆಗೆದು ನೋಡ್ರಿ, ಬೇಡರ ಇತಿಹಾಸ ಏನು ಅನ್ನೋದಕ್ಕೂ ಅರ್ಥ ಆಗ್ತದೆ. ಹಲಗಲಿ ಬೇಡರ ಇತಿಹಾಸವನ್ನ ಓದ್ರಿ, ಬೇಡರ ಇತಿಹಾಸ ಏನು ಅಂತಕ್ಕಂಥದ್ದು ಅರಿವಾಗ್ತದ. ಸರ್ವ ಜನಾಂಗದ ಶಾಂತಿಯ ತೋಟ ಹೆಸರಾಗಿರ್ತಕ್ಕಂಥ ಈ ಜಿಲ್ಲೆ ಒಳಗಡೆ ವಿಷ ಬೀಜ ಬಿತ್ತಕ್ಕಂಥ ನಿಮ್ಮಂಥವ್ರು ಇಡೀ ಜಿಲ್ಲೆಯಿಂದನೇ ಗಡಿಪಾರ ಆಗಬೇಕಂತಕ್ಕಂಥದ್ದು ನಮ್ಮೆಲ್ಲರ ಜಾತ್ಯತೀತವಾಗಿ ಇವತ್ತು ನಾವಿಂದ ಇವತ್ತಿನ ದಿನ ನಾವು ಹೋರಾಟವನ್ನ ಇಡೀ ಜಾತಿ ವಿರೋಧಿ ಫ್ಯಾಮಿಲಿ ನಾವೆಲ್ಲರೂ ಕೂಡ ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತೀವಿ. ತರಾತುರಿಯಲ್ಲಿ ರಮೇಶ್ ಕತ್ತಿಯನ್ನ ಬಂಧನ ಮಾಡಬೇಕು. ನೀವು ಬಂಧನ ಮಾಡಲಿಲ್ಲ ಅಂತಂದ್ರೆ ನಾವು ಚಲೋ ಬಾಗೇವಾಡಿ ಹಮ್ಮಿಕೊಳ್ತೀವಿ. ಬಾಗೇವಾಡಿ ನಾವು ಚಲೋ ಬಾಗೇವಾಡಿಯಲ್ಲಿ ಚಲೋ ಬಾಗೇವಾಡಿಯನ್ನು ಹಮ್ಮಿಕೊಳ್ತೀವಿ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು.